ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಹೊಲಕ್ಕೆ ಬರ್ತಾ ಇದ್ದೇವೆ. ಎಲ್ಲ ಹುಡುಗರೆಲ್ಲ ಇವತ್ತು ಸಂಡೇ ಇರ್ತ ಐತೆ ಅಂದ ಕೂಡಲೇ ಎಲ್ಲರೂ ಹುಡುಗರ ಹೊಲಕ್ಕೆ ಬಂದಿದ್ದಾರೆ. ನಾವು ಹೊಲದಾಗ ಕಳೆನೂ ತೆಗಿತಾ ಇದ್ದಾರೆ. ಬನ್ನಿ ನೋಡೋಣ ಏನೇನು ಮಾಡ್ತಾ ಇದ್ದಾರೆ. ಎಲ್ಲ ಹುಡುಗರೆಲ್ಲ ಬಂದಿದ್ದಾರೆ. ಹುಡುಗರೆಲ್ಲ ಸಾಲಿ ರವಿವಾರ ಐತಿ, ರಜೆ ಐತೆ ಅನ್ನಂತಲೇ ಬಂದಿದ್ದಾರೆ ಹೊಲಕ್ಕೆ. ಏನು ಮಾಡ್ತಾರಲ್ಲ ಇಲ್ಲ ವಿಡಿಯೋಗಳೆಲ್ಲ ಮತ್ತು ಯೂಟ್ಯೂಬ್ ಹಾಕಿದ್ರೆ ನೋಡೋರಲ್ಲ. ಆ ನೋಡಿ ಫ್ರೆಂಡ್ಸ್, ಇವತ್ತು ಸಂಡೇ ಅಲ್ಲ, ಹುಡುಗರೆಲ್ಲ ಹೊಲಕ್ಕೆ ಬಂದಿದ್ದಾರೆ ನೋಡಿ. ಅದರಲ್ಲಿ ಕುಂಟಿ ಹೊಡಿತಿದ್ದಾರೆ ಜಗ್ಗ. ನೋಡಿ ಫ್ರೆಂಡ್ಸ್, ಇದು ಮೆಷಿನ್ ಗಿಡ ಹಚ್ಚಿದ್ದು ನೋಡಿ ಎಷ್ಟು ಬೆಳೆದ ಸರ್. ಜಗ್ಗ ಜಗ್ಗ ಎಲ್ಲ ಕಳೆ ಎಲ್ಲ ತೆಗೆದೆಲ್ಲ ರೆಡಿ ಮಾಡಿದವ್ರಿ. ಇನ್ನು ಅದರಲ್ಲಿ ಕುಂಟಿ ಹೊಡೆದು ಬಿಟ್ರೆ ಇದನ್ನಾಗುತ್ತೆ.
ತೆಗಿಲ್ಲ ನಂದ ನಂದೈತಿ.
ಈ ಕಡೆ ನೋಡ್ಲಾ ಒಂದಿಟ್ಟ ಜಗ್ಗ ಅವನ ಮಕ್ಕ ಒಟ್ಟು ತೋರ್ಸೋಣ. ಆ ಏಯ್, ಈ ಕಡೆ ತೋರ್ಸ ಒಂದಿಟ್ಟ ಮಕ್ಕ. ಇಲ್ಲಿ ನೋಡ,
ಕೊಡ್ರಿ
ಇಲ್ಲಿ ನೋಡ, ಇಲ್ಲಿ ನೋಡ.
ನಾನು ಅರ್ಬಿ ಕೊಡ್ತಾ ಇರ್ತಾರ ತಗೋಕಾರ.
ನಿನ್ನ ಅರಿವು ಅಲ್ಲ, ನಿನ್ನ ಮಕ್ಕ ಒಂದಿಟ್ಟು ತೋರಿಸ್ಲ ಅವ್ರಿಗೆ.
ಆಯ್ತು ತೆಗಿ.
ಆ
ನಂದೈತಿ ತೆಗಿ, ನಂದೈತಿ ತೆಗಿ.
ನೋಡಿ ಫ್ರೆಂಡ್ಸ್, ಮೆಣಸಿನ ಗಿಡ ಎಷ್ಟು ಬೆಳೆದಾವ ಈಗ.
ನಂದೈತಿ ಈ ಪಾಪಿನ ಎಲ್ಲ ಪಟ್ಟಿ.
ಹಚ್ಚಿ ಒಂದು ಹದಿನೈದು ದಿನ ಆಯಿತು.
ನಂದೈತಿ ನಂದೈತಿ.
ಇಲ್ಲಿ ಈಗ ಈಗ ಸಿಕ್ಕಿ ನೋಡಿ, ಈಗದ ಈಗ ಸಿಕ್ಕಿ ನೋಡ್ದ, ಇಲ್ಲಿ ತೋರ್ಸ ಒಂದಿಟ್ಟು ಇಲ್ಲಿ ನೋಡಿ. ಇವೇ ಡಾನ್, ಇವ ಡಾನ್ ಅಂದ್ರೆ ಡಾನ್ ಇವೇ. ಹೊಲದಾಗ ರೊಕ್ಕ ಕೆಲಸ ಮಾಡವಂದ್ರೆ. ಇಲ್ಲಿ ಇಲ್ಲಿ ಇದ್ರಾಗ ಹೊಡಿಯೋಣ ಬೇರೆ ತೋ ತೊಗೊಂಬೇರೆ ಹಗಲು ಬೆಳೆ ಇದನ್ನ ತೊಂಡಿ ಬೆಳೆ ಹೊಡಿಯೋಣ. ಕಳೆ ತಗದಾರ ಹತ್ರಾಗನು. ಆ ತೊಗೊಂಬೇರೆ ಈ ಕಡೆ ಹೊಳಸ್ ಹೊಳಸ್ ಈ ಕಡೆ ಈ ಕಡೆನ ಹೊಳಸತ್ತ. ಹಾಂ, ಇನ್ನ ಇಲ್ಲಿ ಕಡೆ ಕಳೆ ತಗದಲ್ಲ, ತಗದ ಮೇಲೆ ಜಗಕ್ಕೆ ಬರತ್ತೆ. ಹಾಂ, ಮತ್ತು ಕಾಕ ತೆಗ್ಯ ನಾವು ಅವ ಜಗ್ತಿದ್ಲೆ.
ಬಾ.
ಕುಂಟಿ ಹೊಡ್ಯಾಕ ಹದ ಐತಿ ಈಗ. ಜಗ್ಗಪ್ಪ ಜಗ್ಗಿ ಕಡೆ ಒಂದಿಟ್ಟು ತೋರ್ಸ, ಸಾಲ್ಯಾನ ಹುಡುಗರೆಲ್ಲ ನೋಡ್ತಾರ.
ದಿವಸ ಇದ ಈಗ ರೀತಿ ಅಲ್ಲ.
ಇವ ನಾಚತ್ತಾನ, ಅದಕ್ಕೆ ಇವನ್ ಮಕ ತೋರಿಸ್ಬೇಕಾಗೈತಟ. ಭಾಳ ನಾಚತ್ತಾನ ಇವ. ಹಾಂ, ನಾ ಜಾಗ ಈಗ ಈಗ ತೋರ್ಸಪ್ಪ ಮಕ ಒಂದಿಟ್ಟ ನೋಡ್ಲಿ. ಮತ್ತು ಸಾಲಿ ಬಿಟ್ಟ ಕೂಡಲೇ ಹುಡುಗ ಸುಟ್ಟಿದ್ದಾಗ ರವಿವಾರದ ಕೆಲಸ ಹೊಲ್ದಾಗ ಮಾಡ್ತಾನಂತ ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡಲಿ.
ನಾಳೆ ಪೇಪರ್ ಅದಾವ.
ಪೇಪರ ಪೇಪರ್ ಇರ್ತಾವ, ಓದಿರ್ತಿಲ್ಲ ವರ್ಷಾನಗಟ್ಲೆ.
ಸರಿ
ಆ
ಒಂದು ಹೀರ್ತಾನ ಇಲ್ಲಿ.
ಹ್ಞೂ ಏಯ್ ತೊಂಡಿ ಬೆಳ್ಯಾಗ ಜಂಗೊಂಬಲ್ಯ ಅದಾಯ್ತು.
ಏ ಥಂಡಿ ಬೆಳೆ ಹೋಗ್ಕಾಗಿ ಇರ್ತಾವ.
ಹಾಂ, ಈ ಕಡೆ ಅಟ್ ತೋರ್ಲ ನೀವು ಒಟ್ಟ. ಹಾಂ,
ತೋ ಇರೋತಿ ಒಂದ್ ಸಲ ಬರ್ರಿ ನೀವು ಎಲ್ಲ ಬರ್ರಿ ಹೊರ ಬರ್ರಿ. ತೆರು ತುಳಿಯ ತೆರು ತುಳಿಯತ್ತಾರ ನೀವು ಒಬ್ಬರು ಬರ್ರಿ.
ಏಯ್ ಬಡ್ದಾಡ್ಬೇಡ್ರಿ, ಅವಟ್ ನಿಲ್ತಾನ ತೋತ್ರಾಗ.
ಅವ್ನು ಹೊಡ್ತಂಕ ನಿತ್ತ ಸಾಕಾಗಿ ಹೋಗಿದ್ದಾವ ಈಗ.
ಹಾಂ, ಅವ್ ನೀ ಜಗ್ಲ, ಅವ್ನು ನಿಲ್ತಾನ. ನೋಡಿ ಸ್ನೇಹಿತರೆ, ಹಾಗಲ್ ಬೆಳೆ ಯಾವ ರೀತಿ ಹಬ್ಸಿದೇವಂತ ನೋಡಿ, ಎಷ್ಟು ಚಂದ ಸುಂದರವಾಗಿ ಬೆಳೀತಾ ಇದೆ. ಅಂದ್ರ ನೋಡ್ತಾ ಇರ್ಬೋದು ಇಲ್ಲಿ. ಇನ್ನೇನು ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಕಾಯಿ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕಳೆ ಎಲ್ಲ ತೆಗೆದ, ಹೋದ ವಾರ ಮಾಡಿದ್ದೆಲ್ಲ ವಿಡಿಯೋದೆಲ್ಲ ಕಳೆ ಎಲ್ಲ ತೆಗೆದಿರು. ಈಗ ನೋಡಿ ಕಳೆ ಒಂದೊಂದು ಇಲ್ದಂಗೆ ಆಗಿದೆ. ನೋಡಿದ್ರೆ ಎಷ್ಟು ಎಷ್ಟು ಆನಂದ ಆಗುತ್ತೆ. ಇನ್ನೇನು ಹದಿನೈದು ಇಪ್ಪತ್ತು ದಿನದಲ್ಲಿ ಕಾಯಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಎಲ್ಲ ಮೇಲೆಲ್ಲ ಈಗೆಲ್ಲ ಹಂದ್ರ ಎಲ್ಲ ರೆಡಿ ಮಾಡೇ ಇಟ್ಟಿದ್ದೇವೆ ಈಗ. ಇನ್ನೇನಿಲ್ಲ, ಈ ಹಂದ್ರದಲ್ಲಿ ಬರೀ ನೀರು ಹಾಸೋದು. ನೀರಂದರೆ ಇದನ್ನೇ ಮಾಡಿ ಡ್ರಿಪ್ಪನೇ ಮಾಡಿದ್ದೇವೆ. ನೋಡ್ತಾ ಇರ್ಬೋದು, ಎಲ್ಲ ಈಗ ಹಂದ್ರ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇವೆ. ಬಳ್ಳಿ ಹಬ್ಬಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ರೇಟ್ ಅಟ್ಟೆ ಸರಿಯಾಗಿ ಸ್ವಲ್ಪ ಜಾಸ್ತಿ ರೇಟ್ ಐತಿದ್ರೆ ಚಲೋ, ಹಚ್ಚಿದ್ಕೂ ಸಾರ್ಥಕ ಆಕತಿ. ತೊಂಡಿ ಬಳ್ಳಿಯಲ್ಲಿನೂ ಕಳೆ ತೆಗೆದಿದ್ದಾರೆ ನೋಡಿ ಫ್ರೆಂಡ್ಸ್. ಇದೇ ತೊಂಡೆ ಬಳ್ಳಿ. ತೊಂಡಿ ಬಳ್ಳಿಯಲ್ಲೂ ಮತ್ತು ಅದರಲ್ಲೇ ಹಸಿದಿ ಸಾಸಿವೆ ನೋಡಿ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಇದೇ ಸಾಸಿವೆ. ಸಾಸಿವೆನೂ ಹಾಕಿದ್ದು ಒಂದು ಎರಡು ಒಂದು ಎರಡು ಮೂರು ಗಿಡ ಇದ್ದು ಅದನ್ನು ತೋರಿಸ್ತಾ ಇದ್ದೇನೆ. ಅದೇ ತೊಂಡಿ ಬಳ್ಳಿಯಾಗ ನೀವು ನೋಡ್ತಾ ಇರ್ಬೋದು, ಕಾಣ್ತಾ ಇದೆ ಅನ್ಕೊಂಡಿನಿ. ನೋಡಿ ಸಾಸಿವೆ ಸಾಕು, ಮನೆಗೆ ಹಾಕವಲ್ಲ, ಕೊಂಡೆಯಲ್ಲಿ ತೊಗೊಳ್ಳೋದು ಮತ್ತೆ ಅಂತ ಕಸ ಹಾಕಿರ್ತೇವೆ ಫ್ರೆಂಡ್ಸ್. ಹದಿನೈದು ದಿನದಿಂದ ನೋಡಿದಾಗ ಇದರಲ್ಲಿ ಏನೂ ಇರಾಕಿಲ್ಲ, ಕಬ್ಬು ಹಾಕಿದ್ರು ಅಷ್ಟೇ. ಈಗ ನೋಡಿ ಎಷ್ಟು ಬೆಳೆದಿದೆ ಹದಿನೈದು ಇಪ್ಪತ್ತು ದಿನದಲ್ಲಿ. ಗ ಮೆಕ್ಕೆಜೋಳ ಸದ್ಯಕ್ಕೆ ಹಾಕ್ಯಾರ, ಎಷ್ಟು ಬೆಳೆದಿದೆ. ಮನೆ ಒಂದು ಫಸ್ಟ್ ನಾ ವಿಡಿಯೋ ಮಾಡಿದ್ದೆಲ್ಲ ಹದಿನೈದು ಇಪ್ಪತ್ತು ದಿನದಿಂದ. ಈಗ ನೋಡಿ ಎಷ್ಟು ಬೆಳೆದಿದೆ ಕಬ್ಬ. ಅದರಲ್ಲಿ ಗಪ್ಪು ಕಬ್ಬಿನಲ್ಲೇ ಗೊಂಜಾಳ ಹಾಕಿದ್ದಾರೆ, ದನಗಳಿಗೆ ಮೇವಾಗತ್ತೆ ಅಂತ ಕಸ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬೆಳೆದಿದೆ ನೋಡಿ ಹದಿನೈದು ಇಪ್ಪತ್ತು ದಿನದಲ್ಲಿ.
ಇಲ್ಲಸ್ ತೊಂಬ ಕುಡಿಯಾಕ ಕುಡಿಯಾಕ ತೊಂಬ ಇಲ್ಲಸ್ ನೀರು. ಗಟ್ಟಿ ಏನೆಲ್ಲ ಗಟ್ಟಿ ಆಗೈತಿ ಜಗ್ಗಾಕ ಇದನಾಗತ್ತೆ ಇಲ್ಲ. ತೊಂಬ ಇಲ್ಲಸ್ ನೀರು ಅದಾವ ಇಲ್ಲ ಮಕ್ಕ ತೋರ್ಸೋ ಮರೇ ಆಟ.